ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರಾವಣಿಕೆ. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪರಿಸರ ಅಧ್ಯಯನ ಘಟಕ 1, ಅದ್ಭುತ ಯಂತ್ರ ನಮ್ಮ ದೇಹ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ದೇಹದಲ್ಲಿ ಪ್ರಮುಖವಾಗಿ 4 ಕ್ರಿಯೆಗಳು ನಡೆಯುತ್ತದೆ. ಮೊದಲನೆಯದು ಉಸಿರಾಟ ಕ್ರಿಯೆ, ಎರಡನೆಯದು ರಕ್ತ ಪರಿಚಲನೆ, ಮೂರನೆಯದು ಜೀರ್ಣಕ್ರಿಯೆ, ನಾಲ್ಕನೆಯದು ವಿಸರ್ಜನಾ ಕ್ರಿಯೆ. ಈ ದಿನ ಮಾನವನ ಜೀರ್ಣ ಕ್ರಿಯೆ ಬಗ್ಗೆ ತಿಳಿಯೋಣ. ಒಂದನೆಯದು ಬಾಯಿ, ಎರಡನೆಯದು ಗಂಟಲು, ಮೂರನೆಯದು ಅನ್ನನಾಳ, ನಾಲ್ಕನೆಯದು ಜಠರ, ಐದನೆಯದು ಸಣ್ಣ ಕರುಳು, ಆರನೆಯದು ದೊಡ್ಡ ಕರುಳು, ಏಳನೆಯದು ಮಲದ್ವಾರ. ಧನ್ಯವಾದಗಳು.